ನಮಸ್ಕಾರ ರೀ, ಬರ್ರಿ ಇವತ್ತ ಅಗದಿ ಸಿಂಪಲ್ಲಾಗಿ ಇನ್ಸ್ಟಂಟ್ ಪೇಪರ್ ದೋಸೆ ಮಾಡೋದು ತೋರಿಸ್ತೀನಂತ್ರಿ. ದೋಸೆ ಅಂದ್ರೆ ಅಕ್ಕಿ ಬ್ಯಾಳಿ ನೆನೆಯಕ್ಕೆ ಮಾಡೋದಲ್ರಿ, alootomatodosa ಮಾಡೋದು ತೋರಿಸ್ತೀನಿ ಬರ್ರಿ. ಈಗ ಒಂದು ಮಿಕ್ಸಿ ಜಾರ್ನಾಗ ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ಅಕ್ಕಿ ಹಿಟ್ಟು ಹಾಕೊಂಡೀನಿ ರೀ, ಒಂದು ಬಟ್ಟಲು ಕಡಲೆ ಹಿಟ್ಟು ತೊಗೊಂಡಿನಿ. ಹಾಗೆ ಅದೇ ಬಟ್ಟಲಿಂದ ಅರ್ಧ ಬಟ್ಟಲು ನಾ ಇಲ್ಲಿ ಮೀಡಿಯಮ್ ರವೆ ತೊಗೊಂಡಿನಿ ರೀ, ಅಂದ್ರೆ ಬಾಂಬೆ ರವೆ ತೊಗೊಂಡಿನಿ ರೀ. ಯಾವ್ದಾರ ತೊಗೊರಿ ನಡೀತದ. ಒಂದು ಸ್ವಲ್ಪ ಇಲ್ಲಿ ಜೀರಿಗೆ ಮತ್ತು ರುಚಿಗೆ ಬೇಕಾದಷ್ಟು ಉಪ್ಪು ಸೇರ್ಸೀನಿ ರೀ. ಹಾಗೆ ನೋಡ್ರಿ, ಎರಡು ಟೊಮೆಟೊ ಮತ್ತು ಒಂದು ಎರಡು ಮೀಡಿಯಮ್ ಸೈಜ್ ಆಲೂಗಡ್ಡೆ ನೋಡ್ರಿ ಹಿಂಗೆ ಸೊಪ್ಪಿ ತೆಗೆದು ಹೋಳಿ ಸೇರ್ಸೀನಿ ರೀ. ಅರ್ಧ ಬಟ್ಟಲು ಮೊಸರು ಹಾಕೀನಿ ರೀ, ಸ್ವಲ್ಪ ಹುಳಿ ಇದ್ರೂ ನಡೀತದ. ಹಾಗೆ ಒಂದು ಬಟ್ಟಲು ನೀರು ಹಾಕೀನಿ ರೀ. ಮತ್ತು ಒಂದು ನಾಲ್ಕರ್ಲಿಂದ ಐದು ಇಲ್ಲಿ ಒಣ ಮೆಣಸಿನ್ಕಾಯಿ ಸೇರ್ಸೀನಿ ರೀ ತೊಳೆದು. ಈಗ ಚಂದ ನುಣ್ಣಗೆ ರುಬ್ಕೊಂಡು ಬಂದೀನಿ ನೋಡ್ರಿ. ಮತ್ತು ಒಂದು ಬುಟ್ಟ್ಯಾಗ ಈಗ ಎಲ್ಲ ಸೇರಿಸ್ಬಿಡ್ತೀನಂತ. ಅದೇ ಜಾರ್ನಾಗ ಇನ್ನೂ ಒಂದು ಬಟ್ಟಲು ನೀರು ಹಾಕಿ ಮತ್ತು ಅದ್ರಾಗೆ ಸೇರಿಸ್ಬಿಡ್ತೀನಿ ರೀ. ಒಟ್ಟು ನಾ ಇಲ್ಲಿ ನೋಡ್ರಿ ಮೂರು ಬಟ್ಟಲು ನೀರು ಬಳಸೀನಿ ರೀ. ಮತ್ತು ಇಲ್ಲಿ ಗಿರ್ದ ಚಮಚ ರೀ, ಅದೇ ಕಾಲು ಟೀ ಸ್ಪೂನ್ ಏನು ಮಾಡೀನಿ ರೀ ನಾ ಇಲ್ಲಿ ಅಡುಗೆ ಸೋಡಾ ಹಾಕ್ಲತ್ತೀನಿ ರೀ. instantdosa ಮಾಡತ್ತಿದ್ದೇವೆ ರೀ, ಹೀಗಾಗಿ ನಾವು ಇಲ್ಲಿ ಸೋಡಾ ಹಾಕ್ಲೇಬೇಕಾಗ್ತದೆ. ಈಗ ಚಲೋ ಮಿಕ್ಸ್ ಮಾಡ್ಕೋರಿ. ಈಗ ನಾವು ನಾರ್ಮಲಿ ದೋಸೆ ಬ್ಯಾಟ್ರೆಲ್ಲ ಹೆಂಗೆ ಮಾಡ್ಕೋತೇವಲ್ರಿ, ಅದೇ ಕನ್ಸಿಸ್ಟೆನ್ಸಿದಾಗ ಇರಬೇಕಾಗ್ತದೆ. ಈಗ ನೋಡ್ರಿ ಹಂಚನು ಚಲೋ ಬಿಸಿ ಆಗ್ಯದ. ನಾ ಇಲ್ಲಿ ಕಾಸ್ಟ್ ಐರನ್ ತವ ಮೇಲೆ ಮಾಡ್ಕೊಲತ್ತೀನಿ, ಬೇಕಾದ್ರೆ ನಾನ್ ಸ್ಟಿಕ್ ಮೇಲೂ ಮಾಡ್ಕೋರಿ ನಡೀತದ. ಈಗ ಒಂದು ಸೌಟು ಬ್ಯಾಟರ್ ತಗೊಂಡು ಹಿಂಗೆ ಸಾವಕಾಶ ಹರಡ್ತೀನಂತ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನಾವಿಲ್ಲಿ ದೋಸೆ ಮಾಡ್ಕೋಬೋದ್ರಿ. ಮೀಡಿಯಮ್ ಉರಿನಾಗ ಬೇಯಿಸ್ತೀನಂತ. ಮತ್ತು ಮ್ಯಾಲಿಂದು ಸ್ವಲ್ಪ ಎಣ್ಣೆ ಹಾಕ್ತೀನಂತ್ರಿ, ಇಲ್ಲ ಬೆಣ್ಣೆ ತುಪ್ಪ ಏನಾರ ಹಾಕ್ರಿ ನಡೀತದೆ. ಮತ್ತು ಇದಕ್ಕೆ ಪಲ್ಟಾಸ್ತೀನಂತ. ಏನು ಮಸ್ತ್ ಕಲರ್ ಬಂದದಂತ ನಿಮ್ಗೆ ಕಾಣಿಸ್ಲತ್ತದ್ರಿ. ಬೇಕಾದ್ರೆ ಒಂದೇ ಮಗ್ಗಲ್ ಬಯಸ್ರಿ, ಇಲ್ಲ ಎರಡು ಮಗ್ಗಲ್ ಬಯಸಿದ್ರೂ ನಡೀತದ್ರಿ. ನಮ್ಮದು instant crispydosa ready ರೀ. ಮತ್ತು ಇವತ್ತಿಂದು ರೆಸಿಪಿ ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you.